ಯಾವ ಹೂವು ಯಾರ ಮುಡಿಗೋ ಭಾಗ 85. ಸಾನ್ವಿ ವಿಕ್ರಮ್ ತನಗಾಗಿ ತಂದಿದ್ದ ಸೀರೆ ಒಡವೆ ಎಲ್ಲವನ್ನೂ ತನ್ನ ಕೈಯಲ್ಲಿ ಹಿಡಿದು ಅಳುತ್ತಿದ್ದಳು. ಯಾರೋ ಬಾಗಿಲು ಬಡಿದ ಶಬ್ದ ಕೇಳಿ ಯಾರು ಎಂದಳು. ಹೊರಗೆ ನಿಂತಿದ್ದ ಲಕ್ಷ್ಮಿ, ಸಾನ್ವಿಯಮ್ಮ ನಾನು ಲಕ್ಷ್ಮಿ, ಅವ್ವಾರು ಕರೀತಾವ್ರೆ ಬಾರವ್ವ ಎಂದಳು. ಸಾನ್ವಿ, 5 ನಿಮಿಷದಲ್ಲಿ ಬರ್ತೀನಿ, ನೀವು ಹೋಗಿ ಎಂದಳು. ಲಕ್ಷ್ಮಿ ಅಲ್ಲಿಂದ ಹೋದ ನಂತರ ಸಾನ್ವಿ ಸೀರೆ ಒಡವೆಯನ್ನು ವಾರ್ಡ್ರೋಬ್ನಲ್ಲಿಟ್ಟಳು. ತಾನು ಅತ್ತಿರುವುದು ಯಾರಿಗೂ ತಿಳಿಯಬಾರದೆಂದು ಮುಖ ತೊಳೆದು ಸ್ವಲ್ಪ ಕ್ರೀಮ್ ಪೌಡರ್ ಹಾಕಿ ತನ್ನ ಮುಖದಲ್ಲಿ ಕಾಣುತ್ತಿದ್ದ ನೋವನ್ನು ಮರೆಮಾಚುವ ಪ್ರಯತ್ನ ಮಾಡಿದಳು. ನಂತರ ಅಡುಗೆ ಮನೆಗೆ ಬಂದಳು. ಅಲ್ಲಿ ಸ್ವರ್ಣ ಇಲ್ಲದನ್ನು ನೋಡಿ ಲಕ್ಷ್ಮಮ್ಮ ಸ್ವರ್ಣ ಎಲ್ಲಿ ಎಂದಳು. ಲಕ್ಷ್ಮಿ, ರಾಮಪ್ಪ ಕರೆದ್ರು ಅದಕ್ಕೆ ಹೋಗವ್ರೆ ಕಣವ್ವ ಎಂದಳು. ಸಾನ್ವಿ ಹೌದಾ ಎಂದವಳು ಅಡುಗೆ ಮಾಡುವುದರಲ್ಲಿ ಮಗ್ನಳಾದಳು. ಸಂಜಯ್ ಆಕ್ಸಿಡೆಂಟ್ ಆಯಿತು ಎಂದಿದ್ದನ್ನು ನಂಬದ ಪ್ರೀತಮ್, ನಿಜ ಹೇಳು ಸಂಜು, ಏನಾಯ್ತು ಎಂದ. ಸಂಜಯ್ ಇಲ್ಲ ಬ್ರೋ ಎಂದವನನ್ನು ಅರ್ಧದಲ್ಲೇ ತಡೆದ ಪ್ರೀತಮ್, ನನ್ನ ಹತ್ರ ಯಾವ ವಿಷಯನೂ ಮುಚ್ಚಿಡಬೇಡ, ಹೇಳು, ಮೊನ್ನೆ ಹೇಳಿದ್ಯಲ್ಲ ಆ ಕೇಸ್ಗೆ ಸಂಬಂಧಪಟ್ಟವರ ನಿನಗೆ ಈ ರೀತಿ ಮಾಡಿದ್ದು ಎಂದ. ಸಂಜಯ್, ಹೌದು ಬ್ರೋ, ಅವರು ನನಗೆ ಆಕ್ಸಿಡೆಂಟ್ ಮಾಡಿಸೋಕೆ ಟ್ರೈ ಮಾಡಿದ್ರು, ಸ್ವಲ್ಪದರಲ್ಲಿ ಬಚಾವಾದೆ. ಚಿಕ್ಕ ಆಕ್ಸಿಡೆಂಟ್ ಅಂತ ಅಂದಿದ್ದಕ್ಕೆ ಅಷ್ಟು ಟೆನ್ಷನ್ ಮಾಡಿಕೊಂಡ್ರು. ಇನ್ನು ಈ ವಿಷಯ ಮನೆಯವರಿಗೆ ಗೊತ್ತಾದರೆ ಭಯ ಪಡ್ತಾರೆ ಅಂತ ಸತ್ಯ ಹೇಳಲಿಲ್ಲ ಎಂದ. ಪ್ರೀತಮ್, ಮತ್ತೆ ಮುಂದೆ ಏನು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ಯಾ? ನಾನು ನಿನಗೆ ಸಹಾಯ ಮಾಡ್ತೀನಿ, ಎಷ್ಟೇ ಕಷ್ಟ ಆದರೂ ಈ ಕೇಸ್ನ ಕೈ ಬಿಡಬೇಡ, ಹಾಗೇನಾದರೂ ಆದರೆ ಅವರ ಅಟ್ಟಹಾಸ ಇನ್ನೂ ಜಾಸ್ತಿ ಆಗತ್ತೆ ಎಂದ. ಸಂಜಯ್, ಇಲ್ಲ ಬ್ರೋ, ಇಷ್ಟೆಲ್ಲ ಆದಮೇಲೆ ಈ ಕೇಸ್ನ ಕೈ ಬಿಡೋ ಮಾತೇ ಇಲ್ಲ. ಅವರು ಅಪಾಯ ಮಾಡ್ತಾರೆ ಅನ್ನೋ ಅನುಮಾನ ನನಗೆ ಮೊದಲೇ ಇತ್ತು, ಅದಕ್ಕೆ ನಾನು ತುಂಬ ಕೇರಾಗಿದ್ದೆ, ಅದಕ್ಕೆ ನಾನು ಬದುಕಿ ಉಳಿದಿದ್ದು. ಅವರು ಎಂಥ ಪ್ಲಾನ್ ಮಾಡಿದ್ರು ಗೊತ್ತಾ? ಈಗ ನೆನೆಸ್ಕೊಂಡ್ರೂ ಮೈ ಜುಮ್ಮನ್ನತ್ತೆ ಎಂದ. ಪ್ರೀತಮ್, ಹೌದಾ, ಬಿ ಕೇರ್ಫುಲ್ ನೋಡು, ಸದ್ಯಕ್ಕೆ ನನಗೆ ಯಾವ ಕೇಸಿಲ್ಲ, ನಾನು ನಿನಗೆ ಸೀಕ್ರೆಟಾಗಿ ಈ ಕೇಸ್ನಲ್ಲಿ ಹೆಲ್ಪ್ ಮಾಡ್ತೀನಿ. ಇನ್ನು ಯಾವಾಗಲೂ ಇಬ್ಬರು ಬಾಡಿ ಗಾರ್ಡ್ಸ್ ಯಾರಿಗೂ ಅನುಮಾನ ಬರದೇ ಇರೋ ಥರ ನಿನ್ನನ್ನು ಫಾಲೋ ಮಾಡಿ ನಿನ್ನನ್ನು ಪ್ರೊಟೆಕ್ಟ್ ಮಾಡ್ತಾರೆ ಎಂದವನು ಯಾರಿಗೋ ಕಾಲ್ ಮಾಡಿ, ನೋಡಿ ನಾನು ನಿಮಗೆ ಒಬ್ಬರ ಡೀಟೇಲ್ ಕಳಿಸ್ತೀನಿ, ನೀವು ಅವರನ್ನು ಫಾಲೋ ಮಾಡಿ ಅವರಿಗೆ ಯಾವ ಅಪಾಯ ಆಗದೇ ಇರೋ ಥರ ನೋಡ್ಕೋಬೇಕು, ನಾನು ಹೇಳೋವರೆಗೂ ನಿಮಗೆ ಇದೇ ಡ್ಯೂಟಿ ಎಂದು ಹೇಳಿ ಸಂಜಯ್ನ ಎಲ್ಲ ಡೀಟೇಲ್ಸ್ ಹೇಳಿ ಫೋಟೋ ಸೆಂಡ್ ಮಾಡಿದ. ನಂತರ ತನ್ನ ಪಾಕೆಟ್ನಿಂದ ಒಂದು ಮೊಬೈಲ್ ತೆಗೆದು ಸಂಜಯ್ಗೆ ಕೊಡುತ್ತಾ, ಈ ಮೊಬೈಲ್ನಲ್ಲಿ GPS tracker ಇದೆ, ಇನ್ಮೇಲೆ ಇದು ನಿನ್ನತ್ರನೇ ಇರಬೇಕು, ಒಂದು ಪಕ್ಷ ನಿನ್ನ ಮೊಬೈಲ್ ಮರೆತರೂ ಇದನ್ನು ಯಾವುದೇ ಕಾರಣಕ್ಕೂ ಮರೆಯೋ ಹಾಗಿಲ್ಲ, ನೀನು ಕೇಸ್ ಬಗ್ಗೆ ಹೇಳಿದಾಗಲೇ ನಾನು ಕೇರ್ ತಗೋಬೇಕಿತ್ತು. ತಗೊಂಡಿದ್ರೆ ನಿನಗೆ ಇವತ್ತು ಈ ರೀತಿ ಆಗ್ತಿರ್ಲಿಲ್ಲ. ಸಹಾಯ ಬೇಡ ಅಂದ ನಿನ್ನ ಮಾತು ಕೇಳಿ ತಪ್ಪು ಮಾಡಿದೆ ಎಂದ. ಸಂಜಯ್, ಬಿಡಿ ಬ್ರೋ, ಏನೂ ಆಗಿಲ್ವಲ್ಲ ಎಂದ. ಪ್ರೀತಮ್, ನಿನ್ನ ಹಣೆಗೆ ಕಟ್ಟಿರೋ ಈ ಬ್ಯಾಂಡೇಜ್ ನೋಡಿನೇ ಎಲ್ಲರೂ ಎಷ್ಟು ಟೆನ್ಷನ್ ಮಾಡಿಕೊಂಡ್ರು. ಇನ್ನು ಏನಾದರೂ ಆಗಿದ್ರೆ ಅವರೆಲ್ಲ ಸಹಿಸ್ಕೋತಿದ್ರೋ ಇಲ್ವೋ ಅನ್ನೋದು ನನಗಿಂತ ಚೆನ್ನಾಗಿ ನಿನಗೆ ಗೊತ್ತು. ಹೇಳಿದ್ದು ಕೇಳು ಸಂಜಯ್, ಇನ್ಮೇಲೆ ನಿನ್ನ ಪ್ರತಿ ಮೂಮೆಂಟ್ನಲ್ಲೂ ನಾನು ನಿನ್ನ ಜೊತೆ ಇರ್ತೀನಿ ಅಷ್ಟೇ, ನೋ ಮೋರ್ ಡಿಸ್ಕಷನ್ ಎಂದ. ಸಂಜಯ್, ಸರಿ ಬ್ರೋ, ನೀವು ಇಷ್ಟು ಹೇಳಿದ ಮೇಲೂ ನಾನು ಬೇಡ ಅಂದರೆ ನನ್ನ ಅಪಾಯ ನಾನೇ ತಂದುಕೊಂಡ ಹಾಗೆ. ಇನ್ಮೇಲೆ ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ ಎಂದ. ಪ್ರೀತಮ್, ನಾವು ಬಂದು ತುಂಬ ಹೊತ್ತಾಯಿತು. ಇನ್ನೂ ಲೇಟ್ ಮಾಡಿದ್ರೆ ಪಂಕಜ್ ಇಲ್ಲಿಗೆ ಬರ್ತಾನೆ. ಅವನಿಗೆ ಅನುಮಾನ ಬರೋ ಥರ ನಡ್ಕೋಬೇಡ. ಮನೆಯವರಿಗೆಲ್ಲ ನೀನಂದರೆ ಪ್ರಾಣ. ನಿನಗೆ ಯಾವುದೇ ತೊಂದರೆ ಆಗೋಕ್ಕೆ ನಾನು ಬಿಡಲ್ಲ ಎಂದ. ಸಂಜಯ್ ಮನಸ್ಸಿನಲ್ಲಿ, ಪ್ರೀತಮ್ ಭಾವ, ನೀವು ನನಗೆ ತೊಂದರೆ ಆಗೋಕ್ಕೆ ಬಿಡಲ್ಲ ಅಂದ್ರಿ. ನಿಮ್ಮನ್ನು ಪ್ರೀತಿ ಮಾಡ್ದಿರೋ ನನ್ನ ಅಕ್ಕ ಶರಣ್ಯಾಳ ಪ್ರೀತಿ ನಿಮಗೆ ಗೊತ್ತಾದ ದಿನ ಅವಳ ಪ್ರೀತಿನ ಅರ್ಥ ಮಾಡಿಕೊಂಡು ಒಪ್ಕೊಳ್ಳಿ ಅವಳನ್ನು. ಅವಳ ಪ್ರೀತಿನ ಸೋಲೋಕೆ ಬಿಡಬೇಡಿ ಪ್ಲೀಸ್ ಎಂದುಕೊಂಡ. ಅಷ್ಟರಲ್ಲಿ ಪಂಕಜ್ ಕೂಗಿದ್ದನ್ನು ಕೇಳಿ ಇಬ್ಬರು ಗಡಿಬಿಡಿಯಲ್ಲಿ ಮುಖ ತೊಳೆದು ಬಟ್ಟೆ ಬದಲಿಸಿ ಬಂದರು. ಅವರು ಬರುವಷ್ಟರಲ್ಲಿ ಸಮೋಸ ತಿನ್ನುತ್ತಿದ್ದ ಪಂಕಜ್, ನಾನೇ ಫಸ್ಟ್ ಬಂದೆ, ಆದರೆ ನಿನ್ನಷ್ಟು ತಿನ್ನೋಕೆ ಆಗಲ್ಲ ಕಣೋ, ಅದಕ್ಕೆ ನೀನೇ ತಿನ್ನಲಿ ಅಂತ ಉಳಿಸಿದ್ದೀನಿ, ಬಾ ತಿನ್ನು, ಪಾಪ ನೀನು ನಾಯಿ ಪ್ರಾಣ ಉಳ್ಸೋಕೆ ಹೋಗಿ ಪೆಟ್ಟು ಮಾಡ್ಕೊಂಡು ಬಂದಿದ್ಯಾ ಎಂದ. ಪಲ್ಲವಿ, ಯಾಕ್ರಿ ಅವನನ್ನು ಹಾಗೆ ಅಂತೀರಾ? ಎಲ್ಲರೂ ಅವರಿಗೆ ಇಷ್ಟವಾಗಿದ್ದನ್ನು ಜಾಸ್ತಿನೇ ತಿನ್ನೋದು. ನೀವು ಇಷ್ಟಪಡೋ ಪಾನಿಪುರಿ ತಿನ್ನೋದನ್ನು ಇದುವರೆಗೂ ಬೀಟ್ ಮಾಡೋಕ್ಕೆ ನಮ್ಮ ಯಾರ ಕೈನಲ್ಲೂ ಆಗಿಲ್ಲ ಎಂದಳು. ಪಂಕಜ್, ಒಂದು ಪಕ್ಷ ಅಮ್ಮ ಸಂಜುನ ಬಿಟ್ಕೊಟ್ರು ನೀನು ಬಿಟ್ಟುಕೊಡಲ್ಲ ಅಲ್ವಾ? ಯಾವ ಜನ್ಮದಲ್ಲಿ ನೀನು ಇವನಿಗೆ ತಾಯಿಯಾಗಿದೆಯೋ ಏನೋ ಎಂದ. ಪಲ್ಲವಿ, ಈ ಜನ್ಮದಲ್ಲಿ ನನಗೆ ತಾಯಿ ಆಗೋ ಭಾಗ್ಯ ಇಲ್ಲ ಅನಿಸುತ್ತೆ. ಆದರೂ ನಾನು ಬಂಜೆ ಅಲ್ಲ, ನನಗೆ ಸಂಜಯ್ನೇ ಮಗ. ತನ್ನ ಕಣ್ಣೀರನ್ನು ಒರೆಸಿಕೊಂಡಳು. ಸುಶೀಲ, ಅಳಬೇಡಮ್ಮ, ನಿನಗೆ ಖಂಡಿತ ಮಕ್ಕಳಾಗುತ್ತೆ ನೋಡು. ತುಂಬ ಜನಕ್ಕೆ 10, 15, 20 ವರ್ಷ ಆದಮೇಲೂ ಮಕ್ಕಳಾಗಿರೋ ಉದಾಹರಣೆಗಳಿವೆ. ನಿನಗೆ ಮದುವೆ ಆಗಿ ಕೇವಲ 5 ವರ್ಷ ಅಷ್ಟೆ. ಅಷ್ಟಕ್ಕೆ ನೊಂದುಕೊಂಡ್ರೆ ಹೇಗಮ್ಮ? ಅಳಬೇಡ ಕಂದ, ನೀನು ಅತ್ರೆ ನನಗೂ ಅಳು ಬರುತ್ತೆ, ಪ್ಲೀಸ್ ಕಣಮ್ಮ ಎಂದಳು. ಇವರಿಬ್ಬರ ಪ್ರೀತಿ ನೋಡಿ ಎಲ್ಲರ ಕಣ್ತುಂಬಿ ಬಂತು. ನಿಜ ಅಲ್ವಾ? ಈಗಿನ ಕಾಲದಲ್ಲಿ ಅತ್ತೆ ಸೊಸೆ ಮಧ್ಯೆ ತಾಯಿ ಮಗಳ ಬಾಂಧವ್ಯ ಇರೋದು ಬರೀ ಕತೆ ಕಾದಂಬರಿಯಲ್ಲಿ ಮಾತ್ರ ಅನಿಸುತ್ತೆ ಅಲ್ವಾ? ಪಲ್ಲವಿ, ಅಳ್ಬೇಡಮ್ಮ, ನಿನಗೆ ಇರೋ ಒಳ್ಳೆ ಮನಸ್ಸಿಗೆ ಆ ದೇವರು ಖಂಡಿತ ಒಳ್ಳೆಯದು ಮಾಡ್ತಾನೆ. ಆ ದೇವರು ಅಲ್ಲದಿದ್ದರೂ ಈ ತಾಯಿಯ ಆಶೀರ್ವಾದ ನಿನಗೆ ಒಳ್ಳೆಯದು ಮಾಡುತ್ತೆ ಎಂದು ಪ್ರೀತಮ್ ಸುಶೀಲಾಳ ಕೈ ಹಿಡಿದು ಕಣ್ಣಿಗೆ ಒತ್ತಿಕೊಂಡ. ಅವನ ಕಣ್ಣೀರು ಸುಶೀಲಾಳ ಕೈಗೆ ಸೋಕಿದಾಗ ಅವಳು ಪ್ರೀತಮ್ನ ಕಣ್ಣೀರು ಒರೆಸುತ್ತಾ, ಯಾಕೋ ಕಂದ, ಅಮ್ಮನ ನೆನಪಾಯ್ತಾ? ಅಳ್ಬೇಡ, ಇನ್ಮೇಲೆ ನನ್ನನ್ನೇ ನಿನ್ನ ತಾಯಿ ಅನ್ಕೋ ಎಂದಳು. ಸಂಜಯ್, ಅಮ್ಮ ನಿನಗೆ ಸಂಬಂಧಗಳನ್ನು ಹೇಳೋಕೆ ಬರಲ್ಲ. ಪಲ್ಲವಿ ಅತ್ತಿಗೆ ನಿನಗೆ ಸೊಸೆ, ಪ್ರೀತಮ್ ಬ್ರೋನ ಅತ್ತಿಗೆ ಅಣ್ಣ ಅಂತ ಒಪ್ಕೊಂಡಿದ್ದಾರೆ. ಅಂದಮೇಲೆ ಪ್ರೀತಮ್ ಬ್ರೋ ನಿನಗೆ ಮಗ ಹೇಗೆ ಆಗ್ತಾರೆ? ಅವರು ನಿನಗೆ ಅಳಿಯ ಎಂದ. ಪಂಕಜ್ ಸಂಜಯ್ನ ಕಿವಿ ಹಿಂಡುತ್ತಾ, ಹೌದಾ, ಅಮ್ಮಂಗೆ ಸಂಬಂಧಗಳನ್ನ ಹೇಳೋಕ್ಕೆ ಬರಲ್ಲ, ನಿನಗೆ ಬರತ್ತಾ? ಪಲ್ಲವಿಗೆ ಪ್ರೀತಮ್ ಅಣ್ಣ ಆದರೆ ಅಮ್ಮಂಗೆ ಅವರು ಅಳಿಯ ಅಲ್ವಾ? ಹಾಗಿದ್ರೆ ಪ್ರೀತಮ್ ನಿನಗೆ ಭಾವ ಆಗ್ತಾನೆ ಕಣೋ ಎಂದ. ಸಂಜಯ್ಗೆ ತನ್ನ ಮನಸ್ಸಲ್ಲಿ ಇದ್ದಿದ್ದನ್ನು ಅಣ್ಣ ಹೇಳಿದ್ದನ್ನು ಕೇಳಿ ಖುಷಿಯಿಂದ, ವಾವ್, ರಿಯಲಿ, ಹೌದಲ್ವಾ? ಇನ್ಮೇಲೆ ನಾನು ಪ್ರೀತಮ್ ಬ್ರೋನ ಭಾವ ಅಂತಲೇ ಕರಿತೀನಿ, ಓಕೆನಾ ಪ್ರೀತಮ್ ಭಾವ? ಅಣ್ಣ ನೀನು ಹಾಗೆ ಕರೆಯೋ ಪ್ಲೀಸ್ ಪ್ಲೀಸ್. ನೀವು ಫ್ರೆಂಡ್ಸ್ ಆಗಿರೋಕ್ಕಿಂತ ಭಾವ ಭಾಮೈದ ಅಂತ ಕರೀತಿದ್ರೆ ಕೇಳೋಕೆ ಖುಷಿ ಎಂದ. ಅವನ ಮಾತು ಕೇಳಿ ಎಲ್ಲರೂ ನಕ್ಕರು. ಪಂಕಜ್, ಆಯ್ತಪ್ಪ, ನಿನ್ನ ಆಸೆಯಂತೆ ನಾನು ಪ್ರೀತಮ್ನ ಭಾವ ಅಂತಾನೆ ಕರಿತೀನಿ, ಖುಷಿ ಆಯ್ತಾ, ಸಮಾಧಾನನಾ ಎಂದ. ಸಂಜಯ್, ಓ, ನನಗೆ ಒಂದು ಕೇಸ್ ಗೆದ್ದು ಮೆಡಲ್ ತಗೊಂಡಷ್ಟು ಖುಷಿಯಾಯಿತು ಎಂದ. ಮತ್ತೊಮ್ಮೆ ಪಲ್ಲವಿ ಮನಸ್ಸಲ್ಲಿ ಅನುಮಾನ ಸುಳಿದಾಡಿತು. ಆದರೆ ಇವತ್ತು ಸಂಜಯ್ ಇದ್ದ ಪರಿಸ್ಥಿತಿಯಲ್ಲಿ ಅವನನ್ನು ಪ್ರಶ್ನೆ ಮಾಡುವುದು ಸರಿಯಲ್ಲ ಎಂದುಕೊಂಡು ಸುಮ್ಮನಾದಳು. ಮುಂದೇನು? ಹಾಗಿದ್ರೆ ಪಲ್ಲವಿ ಸಂಜಯ್ಗೆ ತಿಳಿದಿರೋ ಶರಣ್ಯಾಳ ಪ್ರೀತಿ ಬಗ್ಗೆ ತಿಳ್ಕೋತಾಳಾ? ಪ್ರೀತಮ್ ಇವರಿಗೆ ನಿಜವಾಗ್ಲೂ ಭಾವ ಆಗ್ತಾನಾ? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.